ಅಥವಾ ಡಿಸ್ಟಿಂಕ್ಷನ್ ಬಿಟ್ವೀನ್ ಅಡ್ಮಿಷನ್ ಆ್ಯಂಡ್ ಕನ್ಫೆಷನ್ಸ್ನ ನೋಡ್ತಾ ಹೋಗೋಣ. ಏನು ಡಿಫ್ರೆನ್ಸ್ ಇದೆ ಅಡ್ಮಿಷನ್ಗೂ ಕನ್ಫೆಷನ್ಗೂ ಅಂತಕ್ಕಂಥದ್ದು. ನಾವು ಮೊದಲನೇದಾಗಿ statement is genus, admission is species and confession is sub species ಅಂತಂದರೆ ಅಡ್ಮಿಷನ್ ಅಂತಕ್ಕಂಥದ್ದು ಮೇನ್ ಆಗಿ ಬರುತ್ತೆ, ನೆಕ್ಸ್ಟು ಕನ್ಫೆಷನ್ ಅಂತಕ್ಕಂಥದ್ದು ಅದರ ಸಬ್ ಆಗಿರುತ್ತೆ ಅಂತಕ್ಕಂಥದ್ದು ನಾವು ಹೇಳಿದ್ದಾರೆ ಫಸ್ಟ್ ಪಾಯಿಂಟಲ್ಲಿ. Next admission is defined under section seventeen but confession is no defined in Evidence Act. ಏನು ಎವಿಡೆನ್ಸ್ ಆ್ಯಕ್ಟಲ್ಲಿ ಸೆಕ್ಷನ್ ಸೆವೆಂಟೀನ್ ಅಡ್ಮಿಷನ್ ಬಗ್ಗೆ ಡೆಫಿನಿಷನ್ ಕೊಡುತ್ತೆ, ಬಟ್ ಕನ್ಫೆಷನಿಗೆ ಯಾವುದೇ ರೀತಿಯಾದಂತಹ ಒಂದು ಡೆಫಿನಿಷನ್ ಇಲ್ಲ ಅಂತಕ್ಕಂಥದ್ದು ನಮಗೆ ತಿಳಿದಿರಬೇಕು. An admission is the general term which suggest the inference to the fact in issue or relevant fact. ಅಂದರೆ ಒಂದು ಸಾಮಾನ್ಯ ಪದವಾಗಿದ್ದು ಸಮಸ್ಯೆಯಲ್ಲಿ ಯಾವುದೇ ಸತ್ಯ ಅಥವಾ ಯಾವುದೇ ಸಂಬಂಧಿತ ಸಂಗತಿಯನ್ನು ಸೂಚಿಸುವ ಮತ್ತು ನಿರ್ಣಯಿಸುವ ಇದು ಏನೋ ಒಂದು ಅಡ್ಮಿಷನ್ ಆಗಿದೆ. ಬಟ್ ಕನ್ಫೆಷನ್ ಏನಂತ ಅಂದರೆ person is admitting by a accused person admitting that he is committed the offence or all the facts which constitute the offence. ಅಂದರೆ ಒಂದು ಏನು ಅಫೆಂಡರ್ ಇರ್ತಾನೆ, ಅವನು ಒಂದು ತಪ್ಪೊಪ್ಪಿಗೆನೋ ಕನ್ಫೆಷನ್ ಮಾಡ್ಕೊಳ್ತಾನೆ, ಅದ್ರ ಬಗ್ಗೆ ಹೇಳಿದ್ದಾರೆ. Next admission though generally are used in civil proceedings yet they may also be used in criminal proceedings. ಅಂದರೆ ಒಂದು ಸಿವಿಲ್ ಪ್ರೊಸೀಡಿಂಗ್ಸಲ್ಲಿ ನೋಡಿರ್ತೀವಿ, ಬಟ್ ಕ್ರಿಮಿನಲ್ ಪ್ರೊಸೀಡಿಂಗ್ಸಲ್ಲೂ ನಾವು ಅಡ್ಮಿಷನ್ಸ್ನ ನೋಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆದರೆ ಕನ್ಫೆಷನ್ ಅಂತಕ್ಕಂಥದ್ದು ಪ್ಯೂರ್ಲಿ ಒಂದು ಕ್ರಿಮಿನಲ್ ಪ್ರೊಸೀಡಿಂಗ್ಸಿಗೆ ಅಷ್ಟೇ ಇದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. Next the term admission refers to every statement where it is favour against the party making it ಅಂತಕ್ಕಂಥದ್ದನ್ನ ಹೇಳಿದರೆ. ಅಂದರೆ ಒಂದು ಅಡ್ಮಿಷನ್ ಅಂತಕ್ಕಂಥದ್ದು every statement whether it runs in favours or against the party, ಅಂದರೆ ಒಂದು ಪಾರ್ಟಿಯ ವಿರುದ್ಧ ಅಥವಾ ಪರವಾಗಿ ಹೋಗಿ ಇರ್ಬೋದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆದರೆ ಕನ್ಫೆಷನ್ ಅಂತಕ್ಕಂಥದ್ದು admission of guilt in reference to the crime of the is necessary runs against the interest of the accused. ಅಂದರೆ ಒಬ್ಬ ತಪ್ಪೊಪ್ಪಿಕೊಳ್ಳುವುದು ಒಂದು ಆರೋಪಿಯ ಒಂದು ಹಿತಾಸಕ್ತಿಯ ವಿರುದ್ಧವಾಗಿ ಸಾಗುತ್ತದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನೆಕ್ಸ್ಟು ಏನು behalf of the admission may be used on behalf of the making it where the confession goes against the person making except under section thirty. Section ತರ್ಟಿಯನ್ನು ಹೊರತುಪಡಿಸಿ ಕನ್ಫೆಷನ್ ಅಂತಕ್ಕಂಥದ್ದು ಯಾವಾಗಲೂ ಒಬ್ಬ ವ್ಯಕ್ತಿಯ ವಿರುದ್ಧ ಇರ್ತದೆ ಅಂತ ಹೇಳ್ತಾರೆ. Next an admission need to be need not be volunteer though it may affected its weight but the confession is must be volunteer. ಅಂದರೆ ಒಂದು ಸ್ವಯಂ ಪ್ರೇರಿತವಾಗಿ ಇರಬೇಕಂತ ಏನಿಲ್ಲ, ಯಾವುದು ಪ್ರವೇಶವು ಅಡ್ಮಿಷನ್ ಅಂತಕ್ಕಂಥದ್ದು ಪ್ರ ಏನು ವಾಲಂಟಿಯರ್ ಆಗಿ ಇಲ್ಲದೇ ಇದ್ರೂ ನಡೆಯುತ್ತೆ, ಆದರೆ ಕನ್ಫೆಷನ್ ಅಂತಕ್ಕಂಥದ್ದು ವಾಲಂಟಿಯರ್ ಆಗಿರಬೇಕು ಅಂತ ಹೇಳ್ತಾರೆ. Next admission made by agent or even strangers are relevant but confession to be relevant must be made by accused himself. ಅಂದರೆ ಏಜೆಂಟ್ ಮತ್ತು ಅಪರಿಚಿತರು ಒಂದು ಅಡ್ಮಿಷನ್ಸ್ಗೆ ಮಾಡ್ಬೋದು, ಆದರೆ ಒಂದು ಪ್ರಸ್ತುತತೆ ಇರ್ತದೆ, ಆದರೆ ಸಂಬಂಧಿತ ಆರೋಪಿಯಿಂದಲೇ ಮಾಡಬೇಕು ತಪ್ಪೊಪ್ಪಿಗೆ ಅಂತಕ್ಕಂಥದ್ದು, ಬೇರೆಯವ್ರು ಮಾಡಿದರೆ ನಡೆಯಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. An admission made by a person several defendants in suit is no evidence against the another defendant. ಅಂದರೆ ಒಬ್ಬ ವ್ಯಕ್ತಿ ಏನು ಅಡ್ಮಿಷನ್ಸ್ ಏನು ಸ್ಟೇಟ್ಮೆಂಟ್ ಹೇಳಿರ್ತಾನೆ ಅದು ಬೇರೆಯವ್ರಿಗೆ ಅನ್ವಯ ಆಗಲ್ಲ ಯಾವುದರಲ್ಲಿ, ಸಿವಿಲ್ ಕೇಸಲ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆದರೆ ಕ್ರಿಮಿನಲ್ ಕೇಸಲ್ಲಿ ಕನ್ಫೆಷನ್ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿ ಒಪ್ಕೊಂಡ್ರೆ ಅದು ಎಲ್ಲರಿಗೂ ಒಪ್ಕೊಂಡಂಗೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಕನ್ಫೆಷನ್ ಅಂತಕ್ಕಂಥದ್ದು ಏನು ಜಾಯಿಂಟ್ಲಿ ಟ್ರಯಲ್ ಮಾಡುವಾಗ, ಒಟ್ಟಿಗೆ ವಿಚಾರಣೆ ಮಾಡುವಾಗ ಇದನ್ನ ಬಳಸ್ತಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. Admission is not a conclusive proof of the matter. The matters admitted through it operate as estoppels. ಅಂದರೆ ಒಂದು ಏನು ಅಡ್ಮಿಷನ್ಸ್ ಅಂತಕ್ಕಂಥದ್ದು ಒಂದು ನಿರ್ಣಾಯಕ ಒಂದು ನಿರ್ಣಯ ಪುರಾವೆ ಅಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಆದರೆ ಎಸ್ಟೋಪಲ್ ಆಗಿ ಉಪಯೋಗಿಸ್ಬೋದು ಅಂತ ಹೇಳ್ತಾರೆ. ಆದರೆ ಒಂದು ಕನ್ಫೆಷನ್ ಅಂತಕ್ಕಂಥದ್ದು voluntary made by accepted by accepted as evidence. Confession through as a rule prudence the court may require corroborative evidence. ಅಂದರೆ ಒಂದು ಏನು ಕೊರಾಬ್ರೇಟಿವ್ ಎವಿಡೆನ್ಸ್ನ ಕೇಳ್ಬೋದು ಕನ್ಫೆಷನ್ಸಲ್ಲಿ, ಬಟ್ ಅಡ್ಮಿಷನ್ಸಲ್ಲಿ ಒಂದು ಏನು ಕನ್ಕ್ಲೂಸಿವ್ ಎವಿಡೆನ್ಸ್ ಆಗಿರಲ್ಲ, ಬಟ್ ಎಸ್ಟೋಪಲ್ ಆಗಿ ಉಪಯೋಗ ಮಾಡ್ಬೋದು ಅಡ್ಮಿಷನ್ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. Next, admission made by person to whether it is a policeman or authority or whether it was results of inducements promise is relevant. ಅಂದರೆ ಅಡ್ಮಿಷನ್ಸಲ್ಲಿ ಇಂಡ್ಯೂಸ್ಮೆಂಟ್ ಥ್ರೆಟ್ ಆರ್ ಪ್ರಾಮಿಸ್ ಇದ್ರೆ ನಡೆಯುತ್ತೆ ಅಂತ ಹೇಳ್ತಾರೆ. ಆದರೆ ಕನ್ಫೆಷನ್ ಅಂತಕ್ಕಂಥದ್ದು not relevant ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. As per section twenty three of the Evidence Act, admission made upon understanding the evidence, it would be given irrelevant, but in section twenty-nine Evidence Act, confession made under the promise of secrecy is relevant ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇದರಲ್ಲಿ it would be irrelevant ಅಂತ ಹೇಳ್ತಾರೆ, ಇರ್ರಿಲೆವೆಂಟ್ ಅಡ್ಮಿಷನ್ಸ್ ಬಗ್ಗೆ. ಅದಲ್ಲದೆ ಈ ಕನ್ಫೆಷನ್ಸಲ್ಲಿ ಒಂದು ಏನು promise of secrecy is relevant ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. Statement made by certain persons who are not party to the case regarded as admissions against the parties ಅಂತಕ್ಕಂಥದ್ದನ್ನ ಹೇಳ್ತಾರೆ. Under section eighteen to twenty of the Evidence ಆ್ಯಕ್ಟಲ್ಲಿ ಹೇಳಿದ್ದಾರೆ. ಬಟ್ ಆದರೆ ಕನ್ಫೆಷನ್ಸಲ್ಲಿ always proceeds from a person who committed an offence or accused of an ಅಸೆಮ್ sorry offence ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅಂದರೆ ತಪ್ಪೊಪ್ಪಿಗೆ ಯಾವಾಗಲೂ ಅಪರಾಧಿ ಮಾಡಿದ ಅಥವಾ ಅಪರಾಧದ ಆರೋಪ ಹೊತ್ತಿರುವ ವ್ಯಕ್ತಿಯಿಂದ ಮುಂದುವರಿಯುತ್ತದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಇದಿಷ್ಟು ಕೂಡ ಒಂದು ಏನು ಡಿಫ್ರೆನ್ಸ್ ಅಥವಾ ಡಿಸ್ಟಿಂಕ್ಷನ್ ಅಥವಾ difference between admission and confession ಅಂತಕ್ಕಂಥ ಒಂದು ಟಾಪಿಕ್ಕು. ಧನ್ಯವಾದಗಳು.